ಜನರಲ್ ರಾಜು, ಜನರಲ್ ರಾಜು, ಖರ್ಗೆ ಕಾರ್ಯ ದುಷ್ಟ ಕಾರ್ಯ.
ಸ್ನೇಹಿತರೆ, ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಪ್ರಕರಣ ಇದೀಗ ಕರ್ನಾಟಕದಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಇದೀಗ BJP ನಾಯಕರು ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾರೆ ಅಂತಾನೆ ಹೇಳಬಹುದು. ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರ ಕೈವಾಡ ಇದೆ, ಅದರಲ್ಲಿ ಭಾಗಿಯಾಗಿದ್ದಾರೆ. ಇದರಲ್ಲಿ ಪರೋಕ್ಷವಾಗಿ ಪ್ರಿಯಾಂಕ್ ಖರ್ಗೆ ಅವರೇ ಭಾಗವಹಿಸಿದಂತಿದೆ, ಅವರ ಕೈವಾಡ ಕಾಣಿಸ್ತಾ ಇದೆ ಹೀಗಂತ ಆರೋಪಿಸಿರುವಂತಹ BJP ನಾಯಕರು ಇದೀಗ ಅವರ ರಾಜೀನಾಮೆಗೆ ಪಟ್ಟು ಹಿಡಿದು ಕೂತಿದ್ದಾರೆ.
He made a statement that if any number of uh, workers or the leaders can come to my residence, I will arrange uh, the good reception. What for the good reception? See, Sachin has lost his life. We are going to ask a justice to their family, but he is talking all rubbish and nonsense. This is not a minister to speak like this. It is all by his father's influence he is doing all these things. So that we are not leaving this issue here itself. We will take it, take this issue to whole of the Karnataka.
ಈ ಸಂಬಂಧ BJP ನಾಯಕರು ಕಲಬುರಗಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ರಾಜೀನಾಮೆಯನ್ನ ಕೊಡಬೇಕು, ಅವರು ಅವರ ಸ್ಥಾನದಿಂದ ಕೆಳಗಿಳಿಬೇಕು ಹೀಗಂತ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಈ ವೇಳೆ ಪ್ರಿಯಾಂಕ್ ಖರ್ಗೆ ಮನೆಗೆ ಬಿಜೆಪಿಯವರು ಮುತ್ತಿಗೆಯನ್ನ ಕೂಡ ಹಾಕಲಿಕ್ಕೆ ಪ್ರಯತ್ನಿಸಿದ್ದಾರೆ. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಹತ್ರ BJP ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿತ್ತು. ಈ ವೇಳೆ BJP ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ನಿವಾಸದ ಬಳಿ ಪ್ರತಿಭಟನೆಯ ಹಿನ್ನೆಲೆ ಬಿಜೆಪಿಗರು ದೌಡಾಯಿಸ್ತಾ ಇದ್ರು. ಅಲ್ಲದೆ ಜಿಲ್ಲಾಧಿಕಾರಿ ಕಚೇರಿ ಹತ್ರನೂ BJP ಪ್ರತಿಭಟನಾ ಮೆರವಣಿಗೆ ಸಾಗ್ತಾ ಇತ್ತು. ಈ ವೇಳೆ ಐವಾನ್ ಎ ಶಾಹಿ ರಸ್ತೆಯಲ್ಲಿ BJP ಮುಖಂಡರನ್ನ ಪೊಲೀಸರು ತಡೆದಿದ್ದಾರೆ. ಈ ವೇಳೆ ನಾಯಕರು ಮತ್ತು ಪೊಲೀಸರ ಮಧ್ಯೆ ನೂಕಾಟ ತಳ್ಳಾಟ ಶುರುವಾಗಿದೆ. ಪರಿಸ್ಥಿತಿ ನಿಯಂತ್ರಿಸುವ ದೃಷ್ಟಿಯಿಂದ ಪೊಲೀಸರು ತಕ್ಷಣ ವಿಪಕ್ಷ ನಾಯಕ R Ashok, Chalavadi Narayana Swamy, C T Ravi, N Ravikumar ಸೇರಿದಂತೆ ಅನೇಕರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಾರಿಗೆ ಸಂಸ್ಥೆಯ ಎರಡು ಬಸ್ಗಳಲ್ಲಿ ವಶಕ್ಕೆ ಪಡೆದ BJP ಮುಖಂಡರನ್ನ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಇವರನ್ನ ಯಾಕೆ ಅರೆಸ್ಟ್ ಮಾಡಲಾಯಿತು ಅಂತ ಅಂದ್ರೆ, ಡಿಸಿ ಕಚೇರಿ ಬಳಿ BJP ನಾಯಕರು ಪ್ರತಿಭಟನೆ ನಡೆಸ್ತಾ ಇದ್ರು. ನಂತರ ಅಲ್ಲಿಂದ ಪ್ರಿಯಾಂಕ್ ಖರ್ಗೆ ಮನೆಗೆ ಮುತ್ತಿಗೆ ಹಾಕುವಂತಹ ಪ್ಲಾನ್ ನಲ್ಲಿ ಇದ್ದಂತಹ ಬಿಜೆಪಿಯನ್ನ ತಡೆಯುವಂತಹ ಕಾರಣ ರಸ್ತೆಯಲ್ಲಿ ಎರಡು ಸುತ್ತಿನ ಬ್ಯಾರಿಕೇಡ್ ಅನ್ನು ಹಾಕಿದ್ರು. ಈ ಮೂಲಕ ಡಿಸಿ ಕಚೇರಿ ರಸ್ತೆಯಿಂದ ಮುಂದೆ ಹೋಗದಂತೆ ಪೊಲೀಸ್ ಭದ್ರಕೋಟೆಯನ್ನೇ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಐವಾನ್ ಶಾಹಿ ರಸ್ತೆಯಲ್ಲಿ ನೂಕು ನುಗ್ಗಲು ಶುರುವಾಗಿತ್ತು. ಬ್ಯಾರಿಕೇಡ್ ತಡೆಗೋಡೆ ದಾಟಿ ಹೋಗ್ಲಿಕ್ಕೆ BJP ಕಾರ್ಯಕರ್ತರು ಯತ್ನಿಸಿದ್ದು, ಇದೇ ಕಾರಣದಿಂದ ಹಲವು ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ರೆಕಾರ್ಡಿಂಗ್ ಮತ್ತೆ ತಗೊಳ್ಳಿ, ರೆಕಾರ್ಡಿಂಗ್ ರೆಕಾರ್ಡಿಂಗ್ ಎಲ್ಲರಿಗೂ ತಾನೆ, ಎಲ್ಲ ನಿಮಿಷನೇ.